ನಮಸ್ಕಾರ. ಧರ್ಮಸ್ಥಳದೊಳಗೆ ಏನು ಎಸ್ ಐ ಟಿ ಟೀಮ್ನವ್ರಿಗೂ ಏನು ಭೀಮಾ ಹುಗದಂಥ ಜಾಗದೊಳಗೆ ಅಸ್ಥಿ ಪಂಜರಗಳು ಸಿಗೋದಿಲ್ಲ ಅನ್ನೋದು ಖಾತ್ರಿ ಆಗೈತಿ ಅಂತ ಕಾಣ್ತತಿ. ಅಲ್ಲಿ ಹುಗುದಿರೋ ಅಸ್ಥಿ ಪಂಜರಗಳು ಸಿಗ್ತಾ ಇಲ್ಲ ಅನ್ನೋದನ್ನ ನೋಡಿದ್ರೆ ನಮಗೂ ಅದ ಭಾವನೆ ಬರಾಕತ್ತೈತಿ. ಮತ್ತು ಇಲ್ಲಿ ಮುಖ್ಯವಾದ ವಿಚಾರ ಏನ್ರಿಪ್ಪ ಅಂದ್ರೆ, ಏನ ಹದಿಮೂರನೇ ಪಾಯಿಂಟ್ ಒಳಗೆ ಅಸ್ಥಿ ಪಂಜರ ಆಗ್ಯಾಕತ್ತಾರಲ್ಲ, ಆ ಗುಂಡಿ ತೆಗೆದಿದ್ದನ್ನ ನೋಡಾಕತ್ರ ಅದೇನ ಅಲ್ಲಿ ಗುಂಡಿ ತೆಗಿಯಾಕತ್ತಾರೋ ಏನ ಪುರಾತತ್ವ ಇಲಾಖೆದವ್ರು ಏನಾರ ಶೋಧನೆ ಮಾಡಾಕತ್ತಾರೋ ಅನ್ನೋದು ಗೊತ್ತಾಗತ್ತಿಲ್ಲ. ಒಂದು ಅಸ್ಥಿ ಪಂಜರವನ್ನ ಹೆಂಗ್ ತೆಗಿತಾರ್ರಿ? ಈ ಪಿಕಾಸೆ ಗುದ್ಲಿಗಳನ್ನ ಒಂದು ಹಂತದವರೆಗೂ ಮಾತ್ರ ಬಳಸ್ತಾರ. ಆಮೇಲಿಂದ ಸಣ್ಣ ಸಣ್ಣ ಉಪಕರಣಗಳಿಂದ ಸಾವಕಾಶ ಅದನ್ನು ಬಿಡಿಸಿ ಏನ್ ಅಸ್ಥಿ ಪಂಜರದ ಮೇಲೆ ಮಣ್ಣು ಬಿದ್ದಿರ್ತೈತಲ್ಲ ಅದನ್ನ ಬ್ರಷ್ನಿಂದ ಸಾವಕಾಶ ಕ್ಲೀನ್ ಮಾಡ್ತಾರ. ಅಷ್ಟು ಸೂಕ್ಷ್ಮವಾಗಿ ತೆಗಿಬೇಕಾಗಿದ್ದಂಥ ಅಸ್ಥಿ ಪಂಜರನ ಇವರು ಎರಡೆರಡು ಮೂರ್ ಮೂರು ಹಿಟಾಚಿಗಳನ್ನ ಹಚ್ಚಿ ತೆಗಿಯಾಕತ್ತಾರಂದ್ರ ಅವ್ರು ಅಸ್ಥಿ ಪಂಜರ ಹುಡ್ಕಾಕತ್ತಾರೋ ಏನ್ ಎಸ್ ಐ ಟಿ ಅವ್ರಿಗೆ ಕನ್ಫರ್ಮ್ ಆಗಿ ಇಲ್ಲಿ ಭೀಮಾ ಹೇಳಕತ್ತಿದ್ದೆಲ್ಲ ಸುಳ್ಳು ಅನ್ನೋದು ಗೊತ್ತಾಗಿ ಹೋಗ್ಬಿಟ್ಟತು ಆಲ್ರೆಡಿ. ಅದು ಒಂದು ಕ್ವಶನ್. ಮತ್ತು ಧರ್ಮಸ್ಥಳದೊಳಗೆ ಈಗ ಏನ್ ನಡೀತಾ ಇದೆ, ಅಲ್ಲಿ ನಿಜವಾಗ್ಲೂ ಸಾವಿರಾರು ಹೆಣಗಳನ್ನ ಹೂತಿದ್ದಾರ? ನಿಜವಾಗ್ಲೂ ಅಲ್ಲಿ ಅಕ್ರಮವಾಗಿ ಹೆಣಗಳನ್ನ ಹೂತಿದ್ರೆ ಹಂಗಾದ್ರೆ ಅಲ್ಲಿ ಅಸ್ಥಿ ಪಂಜರಗಳು ಯಾಕೆ ಸಿಗ್ತಾ ಇಲ್ಲ? ಇದೇನಾದರೂ ಧರ್ಮಸ್ಥಳದಲ್ಲಿ ನಡೀತಾ ಇರೋ ಷಡ್ಯಂತ್ರನ? ಈ ಧರ್ಮಸ್ಥಳವನ್ನೇ ಧೂಳಿಪಟ ಮಾಡಬೇಕು ಅಂತ ಹೊರಟಿದ್ದಾರ? ಈಗೇನು ಅನಾಮಿಕ ಅಂತ ಬಂದನಲ್ಲ ಆ ಭೀಮಾ, ಭೀಮಾ ಅಂತ ಅವನಿಗೆ ಹೆಸರಿಟ್ಟಿರೋದೇ ಒಂದು ವಿಪರ್ಯಾಸ. ಅದನ್ನ ಸ್ವಲ್ಪ ಹೇಳ್ತೇನೆ ನಿಮ್ಗೆ, ಅವನಿಗೆ ಭೀಮಾ ಅಂತ ಯಾಕೆ ಹೆಸರಿಟ್ರು ಅಂತ ಹೇಳ್ತೇನೆ. ಈಗ ಧರ್ಮಸ್ಥಳದಲ್ಲಿ ಏನು ಸಿಗ್ತಾ ಇಲ್ಲದೆ ಇರೋದನ್ನ ನೋಡಿ ಆಲ್ಮೋಸ್ಟ್ ಜನರಿಗೆ ಅರ್ಥ ಆಗಿ ಹೋಗ್ಬಿಟ್ಟದೆ. ಮತ್ತು ವಿಶೇಷವಾಗಿ ನಮ್ಮ ಹದಿನೆಂಟು ಇಪ್ಪತ್ತು ವರ್ಷದ ಯುವಕರಿಗೆ ಈಗ ಸ್ವಲ್ಪ ಸ್ವಲ್ಪ ಅರಿವಿಗೆ ಬರ್ತಾ ಇದೆ. ಸಮೀರ ಅನ್ನೋ ಈ ಹುಡುಗ ನಮ್ಮ ಯುವ ಜನತೆಯ ಅಂದ್ರ ಹದಿನೆಂಟರಿಂದ ಇಪ್ಪತ್ತು ವರ್ಷದ ಒಳಗಿನ ಯುವ ಜನತೆಯ ಹಾದಿಯನ್ನ ಹೆಂಗ್ ತಪ್ಪಿಸಿದ್ದ ಅಂದ್ರ, ಈತ ಮಾಡಿದ್ದು ಕೇವಲ ಮೂರು ಎ ಐ ವಿಡಿಯೋಗಳು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಂಡು ಕೇವಲ ಮೂರು ಎ ಐ ವಿಡಿಯೋಗಳನ್ನ ಮಾಡಿದ ಈತ ದೊಡ್ಡ ರಸವತ್ತಾದ ಕತೆಗಳನ್ನ ಬರೆದು ಆ ವಿಡಿಯೋಗಳನ್ನ ಬಿಟ್ಟಿದ್ದ. ಆ ವಿಡಿಯೋಗಳಲ್ಲಿ ಈತ ಏನ್ ಹೇಳ್ತಾನಂದ್ರೆ, ಧರ್ಮಸ್ಥಳದಲ್ಲಿ ಯಾರೇ ಸಹಜವಾಗಿ ಸತ್ರು ಅವರನ್ನ ಧರ್ಮಾಧಿಕಾರಿಗಳು ಕೊಲೆ ಮಾಡಿ ಅಕ್ರಮವಾಗಿ ಹೂತು ಹಾಕಿದಾನೆ ಅನ್ನೋ ಬಿಂಬಿಸೋ ಕೆಲಸ ಮಾಡಿದ್ದ. ಆ ವಿಡಿಯೋನ ನೋಡಿ ನಮ್ಮ ಹದಿನೆಂಟರಿಂದ ಇಪ್ಪತ್ತು ವರ್ಷದ ಯುವಜನತೆ ಹಿಂದೂ ಮುಂದೂ ವಿಚಾರ ಮಾಡ್ದ ಅದನ್ನ ನಂಬಿಟ್ಟಿದ್ರು. ಅಷ್ಟೇ ಅಲ್ಲ, ಆ ಸೌಜನ್ಯ ಹೋರಾಟಗಾರರ ಯಾವುದೇ ವಿಡಿಯೋ ಬರಲಿ ಅದರ ಕೆಳಗೆ ಇವರ ಕಮೆಂಟ್ಗಳು, ಸೌಜನ್ಯಗೆ ನ್ಯಾಯ, ಸೌಜನ್ಯಗೆ ನ್ಯಾಯ. ಇಲ್ಲಿ ನಮ್ಮ ಯುವ ಜನತೆಯ ತಪ್ಪೇನಿಲ್ಲ ಬಿಡ್ರಿ. ಯಾಕಂದ್ರೆ ಈ ಸೌಜನ್ಯ ಹೋರಾಟಗಾರರು, ಸೋ ಕಾಲ್ಡ್ ಸೌಜನ್ಯ ಹೋರಾಟಗಾರರು ನಮ್ಮ ಯುವ ಜನತೆಯನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಅದ್ ಹೆಂಗ ದಾರಿ ತಪ್ಪಿಸಿದ್ರು ಅಂದ್ರೆ, ಮೊದಲಿಗೆ ಈ ಸೌಜನ್ಯ ಹೋರಾಟಗಾರರು ಅನ್ಸ್ಕೊಂಡವರು ಒಂದು ಎರಡು ನೂರು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಆ ಫೇಕ್ ಅಕೌಂಟ್ಗಳಿಂದ ಈ ಸೌಜನ್ಯ ಹೋರಾಟಗಾರರು ಮತ್ತ ಈ ಸಮೀರ್ ಅನ್ನೋ ಒಂದು ಹುಡುಗ ಅದನಲ್ಲ, ಅವನ ವಿಡಿಯೋ ಕೆಳಗೆ ಕಮೆಂಟ್ ಮಾಡೋ ತರ ನೋಡ್ಕೋತಿದ್ರು.
ತಾವು ಒಂದನ್ನ ಗಮನಿಸಿ, ಈ social media ದಲ್ಲಿ ವಿಡಿಯೋ ನೋಡ್ಬೇಕಾದ್ರ, ಯಾರೇ ಆಗ್ಲಿ ವಿಡಿಯೋ ನೋಡ್ಬೇಕಾದ್ರ ಮೊದಲು ಆ ವಿಡಿಯೋಗೆ ಸಂಬಂಧಪಟ್ಟಂತ ಕಮೆಂಟ್ ಬಾಕ್ಸ್ಗಳನ್ನ ಓಪನ್ ಮಾಡಿ ಅಲ್ಲಿ ಈ ವಿಡಿಯೋದ ಬಗ್ಗೆ ಜನರಿಗೆ ಏನ್ ಅಭಿಪ್ರಾಯ ಐತೆ ಅನ್ನೋದನ್ನ ತಿಳ್ಕೊಳ್ಳುವಂತ ಕುತೂಹಲ ಇರ್ತತಿ. ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಿರೋ ಈ ಸೌಜನ್ಯ ಹೋರಾಟಗಾರರು ವಿಡಿಯೋ ಅಪ್ಲೋಡ್ ಆದ ತಕ್ಷಣ ಒಂದ್ ಎರಡು ನೂರು ಕಮೆಂಟ್ಗಳು ಧರ್ಮಸ್ಥಳವನ್ನ ಮತ್ತು ಅಲ್ಲಿ ಧರ್ಮಾಧಿಕಾರಿಗಳನ್ನ ನಿಂದಿಸಿ ಕಮೆಂಟ್ಗಳನ್ನ ಹಾಕ್ತಾ ಇದ್ರು. ಅದನ್ನು ನೋಡಿದ ನಮ್ಮ ಕೆಲವೊಂದಷ್ಟು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಏನು ಯುವಕರದಾರಲ್ಲ, ಅವರು ಇದೇ ಸತ್ಯ ಅನ್ನೋ ತರ ಅವ್ರಿಗೆ ಸಪೋರ್ಟ್ ಮಾಡಿ ಕಮೆಂಟ್ ಮಾಡ್ತಾ ಇದ್ರು. ಮೊದಲೇ ನಮ್ಮ ಭಾರತದಂಥ ದೇಶದಲ್ಲಿ ಅತ್ಯಾಚಾರದಂಥ ಪ್ರಕರಣಗಳಲ್ಲಿ ನಮ್ಮ ಕೋಪ ನೆಕ್ಸ್ಟ್ ಲೆವೆಲ್ ಒಳಗಿರ್ತತಿ. ಇದನ್ನ ಗ್ರಹಿಸಿದ ಈ ಸೌಜನ್ಯ ಹೋರಾಟಗಾರರು, ಸೋಕಾಲ್ಡ್ ಸೌಜನ್ಯ ಹೋರಾಟಗಾರರು ಸೌಜನ್ಯ ಪ್ರಕರಣವನ್ನ ಎಳೆದು ತಂದ್ರು ಧರ್ಮಸ್ಥಳದ ಕೇಸ್ ಒಳಗ. ಸೌಜನ್ಯ ಕೇಸಲ್ಲಿ ಏನಾಗಿದೆ, ಹೇಗೆ ದೇಶದ ಅತ್ಯುನ್ನತ ಎರಡು ತನಿಖಾ ಏಜೆನ್ಸಿಗಳು ಅದನ್ನ ತನಿಖೆ ಮಾಡಿದ್ವು, ಈ ಕೇಸಲ್ಲಿ ನಿಜವಾದ ಆರೋಪಿ ಸಂತೋಷ್ ರಾವ್ನ ಬಿಡಿಸೋಕೆ ಸೌಜನ್ಯ ಕುಟುಂಬದವರೇ, ಕೊನೆಗೆ ಸೌಜನ್ಯ ತಾಯಿ ಮತ್ತು ಅವರ ಕುಟುಂಬದವರು ನಿಜವಾದ ಆರೋಪಿ ಸಂತೋಷ್ ರಾವ್ನನ್ನ ಬಿಡಿಸೋಕೆ ಈಗ ಸೌಜನ್ಯ ಹೋರಾಟಗಾರರಂತ ಅದಾರಲ್ಲ, ಆ ದುಷ್ಟರಿಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು, ಮತ್ತೆ ಮುಂದೆ ಸೌಜನ್ಯ ಪ್ರಕರಣವನ್ನ ವಾದಿಸ್ತಿರ್ತಕ್ಕಂತಹ ಲಾಯರ್ಗಳಿಗೆ ತಾವೇ ಕೈಲಿಂದ ದುಡ್ಡು ಕೊಟ್ಟು ಹೇಗೆ ಆ ಕೇಸನ್ನ ತಿರುವಿ ಹಾಕಿದ್ರು, ಇದ್ಯಾವುದು ಗೊತ್ತಿಲ್ಲದೆ ಇರೋ ನಮ್ಮ ಯುವ ಜನತೆ ಯಾವನೋ ಒಬ್ಬ ಎ ಐ ವಿಡಿಯೋದೊಳಗೆ ಹೇಳಿದ್ದನ್ನ ನಂಬಿ ಹಳ್ಳಕ್ಕೆ ಬಿದ್ರು. ಹಾ, ಈ ಹಳ್ಳಕ್ಕೆ ಬಿದ್ರು ಅಂದಾಗ ಒಂದು ಕತೆ ನೆನಪಾತು. ಕೆಲವೊಂದಷ್ಟು ದಿನಗಳ ಹಿಂದೆ ಸೌದಿ ಅರೇಬಿಯಾದಾಗ ಒಂದು ಘಟನೆ ನಡೀತು. ಇದು ನಡೆದ ಘಟನೆ. ಅಲ್ಲಿ ಕುರಿಗಳ ಹಿಂಡೊಂದು ತಲೆ ತೆಳಗ್ ಹಾಕೊಂಡು ಹೋಗ್ತಾ ಇದ್ವು. ಈ ನೋಡಿ ಬೇಕಾದ್ರೆ ನೀವು ರಸ್ತೆ ಒಳಗದು ಹೋಗ್ಬೇಕಾದ್ರ ಕುರಿಗಳು ಮುಂದಿನ ಕುರಿ ಮಾತ್ರ ದಾರಿ ನೋಡ್ತಾ ಇರ್ತದ, ಹಿಂದಿನ ಕುರಿಗಳು ಸುಮ್ಮನೆ ತಲೆ ತೆಳಗ್ ಹಾಕೊಂಡು ಅವಕ್ರು ಹಿಂದಿಂದ ಹೋಗ್ತಾ ಇರ್ತವೆ. ಅದೇ ರೀತಿ ಕುರಿಗಳು ತಲೆ ತೆಳಗ್ ಹಾಕೊಂಡು ಹೋಗ್ಬೇಕಾದ್ರ ಒಂದ್ ಹಳ್ಳ ಬರ್ತತಿ. ಆ ಹಳ್ಳದೊಳಗ ಮೊದಲನೇ ಕುರಿ ಬಿದ್ದು ಬಿಡ್ತತಿ. ಅದ್ರ ಹಿಂದ್ ಹೋಗ್ತಾ ಇರೋ ಎಲ್ಲಾ ಕುರಿಗಳು ಹಳ್ಳದಾಗ ಬಿದ್ದು ಸತ್ತು ಹೋಗ್ಬಿಡ್ತಾವ. ಅದೇ ರೀತಿ ಸೌಜನ್ಯ ಪ್ರಕರಣದೊಳಗೂ ಆಗಿದ್ದು. ನಮ್ಮ ಯುವ ಜನತೆ ಅವ್ರು ಹೇಳಿದ ಎ ಐ ವಿಡಿಯೋಗಳನ್ನ ನಂಬಿ ಹಳ್ಳಕ್ಕೆ ಬಿದ್ರು. ಅಲ್ಲಿ ಆ ಕುರಿಗಳದ ಒಳಗ್ ಒಂದು ಕುರಿ ಆದ್ರೂ ತಲೆ ಮೇಲೆ ಎತ್ತಿ ನೋಡಿದ್ರ ಅಲ್ಲಿ ಪ್ರಪಾತ ಐತೆ ಅನ್ನೋದು ಆ ಒಂದು ಕುರಿಗೆ ಗೊತ್ತಾಗ್ತಿತ್ತು, ಉಳಿದ ಕುರಿಗಳ ಪ್ರಾಣವಾದ್ರೂ ಉಳಿತಿತ್ತು. ಅದೇ ರೀತಿ soujanya case ಒಳಗೂ ಹಿಂದೆ ತಿರುಗಿ ನೋಡ್ದಂಗ ಹೋರಾಟಕ್ಕೆ ಬೆಂಬಲ ಕೊಟ್ಕೊಂತ ಆ ಫೇಕ್ ಅಕೌಂಟ್ಗಳಲ್ಲಿನ ಕಮೆಂಟ್ಗಳನ್ನ ನೋಡಿ ಇರಬಹುದು ಇದೇ ಕರೆ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಬಂದ್ಬಿಟ್ರು. ಅದರ ಪರಿಣಾಮವೇ ಈಗ ಧರ್ಮಸ್ಥಳದೊಳಗೆ ಎಸ್ ಐ ಟಿ ಆಗಿದ್ದು. ಈ ವ್ಯಕ್ತಿಯ ಪ್ಲಾನ್ ನೋಡಿ ನಮ್ಮ ನಮ್ಮೊಳಗೆ ಹೆಂಗ್ ಒಡಕ್ ತರ್ತಾ ಇದ್ದಾನೆ ಅಂತ ಈಗ ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಏನು ಹೆಣ ಹೂತಿದ್ದೀನಿ ಅಂತ ಬಂದಾನಲ್ಲ ಅನಾಮಿಕ, ಧರ್ಮಸ್ಥಳದ ನೇತ್ರಾವತಿ ತಟದಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ತಿದ್ದಂತ. ಆ ಅನಾಮಿಕನನ್ನ ಈ ವ್ಯಕ್ತಿ ದಲಿತ ಅಂತ ಕರೆದಿದ್ದಾನೆ ಆ ವಿಡಿಯೋದಲ್ಲಿ. ಇವನು ಹೇಳ್ತಾನೆ ನೋಡ್ರಿ, ಆ ದಲಿತ ವ್ಯಕ್ತಿ ತಿಂಗಳ ಕೊನೆಯಲ್ಲಿ ಪಗಾರ ಇಸ್ಕೊಂಡ್ ಬರಾಕ್ ಹೋದಾಗ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನೀಟಾಗಿ ಕೈಯಲ್ಲಿ ಇಡುವ ಬದಲು, ಅಂದ್ರೆ ಹಣವನ್ನ ನೀಟಾಗಿ ಕೈಗೆ ಕೊಡುವ ಬದಲು ಹಿಂಗ್ ಎಸಿತಾ ಇದ್ರು ಅಂತ ಹೇಳ್ತಾನೆ ಇವನು. ಇಲ್ಲಿ ನೀವು ಸೂಕ್ಷ್ಮವಾಗಿ ಇನ್ನೊಂದನ್ನ ಗಮನಿಸಿ. ಇಲ್ಲಿ ಬಂದಿರೋದು ದಲಿತ ವ್ಯಕ್ತಿ, ಅವನಿಗೆ ಈತ ಇಟ್ಟಿರೋ ಹೆಸರೇನು? ಭೀಮ. ಅಂದ್ರೆ ಜೈ ಭೀಮ್. ಜೈ ಭೀಮ್ ಅಂದ್ರೆ ದಲಿತ ಸಂಘಟನೆಗಳನ್ನು ಇದ್ರೊಳಗೆ ಎಳ್ತರುವಂತ ಒಂದು ಷಡ್ಯಂತ್ರ. ಆಹಾ, ಎಂತ ನವರಂಗಿ ನನ್ನ ಮಗನೋ ನೀನು. ನಮ್ಮದೇ ವ್ಯಕ್ತಿಗಳ ಮುಖವಾಡವನ್ನ ಇಟ್ಟುಕೊಂಡು, ನಮ್ಮದೇ ಧರ್ಮದ ಕೆಲವೊಂದಷ್ಟು ವ್ಯಕ್ತಿಗಳ ಮುಖವಾಡವನ್ನ ಮುಂದಿಟ್ಟುಕೊಂಡು ನೀವು ಮಾಡ್ತಾ ಇರೋ ಷಡ್ಯಂತ್ರ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡ್ರಿ ನೀವು? ಸತ್ಯ ಅನ್ನೋದು ಕೆಂಡ ಇದ್ದಂತೆ, ಅದನ್ನ ಸುಳ್ಳಿನ ಸೆರಗಿನಲ್ಲಿ ಕಟ್ಟಿಡೋಕ್ಕಾಗತ್ತಾ? ಸತ್ಯ ಸತ್ಯನೇ, ಸುಳ್ಳು ಸುಳ್ಳೆ. ಇಲ್ಲಿ ಇನ್ನೊಂದು ಅಂಶವನ್ನ ಸೂಕ್ಷ್ಮವಾಗಿ ಗಮನಿಸಿ. ಹಿಂದಿನ ಅಸಹಜ ಸಾವುಗಳ ಬಗ್ಗೆ ತನಿಖೆ ಮಾಡ್ರಿ ಅಂತ ಯಾರ್ಯಾರೋ ಮುಂದೆ ಬರ್ತಾ ಇದ್ದಾರೆ. ಆದ್ರೆ ಸೌಜನ್ಯ ತಾಯಿಯನ್ನ ಬಿಟ್ಟು, ಸೌಜನ್ಯ ತಾಯಿ ಕುಸುಮಾವತಿ ಯಾಕೆ ನನ್ನ ಮಗಳಿಗೆ ಧರ್ಮಸ್ಥಳದಲ್ಲಿ ಅನ್ಯಾಯ ಆಗಿದೆ ಅಂತ ಎಸ್ ಐ ಟಿ ಅವರಿಗೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ? ತಮ್ಮ ಕಡೆ ಸಾಕ್ಷಿ ಅದಾವಂತ ಹೇಳ್ಕೊಂಡು ಅಡ್ಡಾಡೋ ಇವರು ಕೋರ್ಟ್ಗೆ ಯಾಕೆ ಹೋಗ್ತಾ ಇಲ್ಲ? ಅಮ್ಮ ಕುಸುಮಮ್ಮ, ಮಗಳನ್ನ ಅಷ್ಟೊಂದು ಬಿಭತ್ಸವಾಗಿ ಯೋಣಿ ಒಳಗ ಆರು ಇಂಚು ಮಣ್ಣು ತುಂಬಿ ಕೊಲೆಗೈದ ಪಾಪಿ ಆರೋಪಿ ಸಂತೋಷ್ ರಾವ್ನನ್ನ ಬಿಡಿಸ್ಕೊಂಡು ಬಂದ ಮಹಾತಾಯಿ ಅಲ್ವೇ ನೀವು? ಸೌಜನ್ಯ ಹೆಸರಲ್ಲಿ ಧರ್ಮಸ್ಥಳದ ಮೇಲೆ ಆರೋಪ ಮಾಡಿ ಕಟ್ಟಿಕೊಂಡ ಮನೆಯಲ್ಲಿ ಸುಖದಿಂದಿರಿ ತಾಯಿ. ಆ ಅಣ್ಣಪ್ಪ ಮತ್ತು ಮಂಜುನಾಥ ನಿಮಗೆ ಆಯುಷ್ಯ ಮತ್ತು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ತಾಯಿ. ಗೆಳೆಯರೇ, ಸರ್ಕಾರ ಎಸ್ ಐ ಟಿ ರಚಿಸಿದೆ. ಅದರ ಸತ್ಯಾಸತ್ಯತೆಯನ್ನ ಸೋಮವಾರ ಅಂದರೆ ನಾಳೆ ವಿಧಾನಸಭೆಯಲ್ಲಿ ತಿಳಿಸ್ತೀವಿ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದರೊಳಗೆ ಇನ್ನೊಂದು ಸಂತೋಷ ಪಡುವಂಥ ವಿಷಯ ಏನಪ್ಪಾ ಅಂದ್ರೆ, ಪಕ್ಷಾತೀತವಾಗಿ ನಾನು ಆ ಪಕ್ಷ ಈ ಪಕ್ಷ ಎಡಪಕ್ಷ ಬಲಪಕ್ಷ ಅನ್ನದಂಗೆ ಧರ್ಮಸ್ಥಳದ ಬೆನ್ನ ಹಿಂದೆ ನಿಂತಾರಲ್ಲ, ಅದೊಂದು ಖುಷಿ ಪಡುವಂಥ ವಿಷಯ ನಮ್ಗೆ. ಅಷ್ಟೇ ಅಲ್ಲ, ಇದೊಂದು ಷಡ್ಯಂತರ ಅಂತ ಹೇಳಿ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಆದರೆ ಈ ಅನಾಮಿಕ ಭೀಮನ ಹಿಂದೆ, ಭೀಮ ಅಲ್ಲ ಬಿಡ್ರಿ ಅವ, ಅವನ ಹೆಸರು ಚೆನ್ನಯ್ಯ ಅಂತ ಹೇಳಿ ಕಸ ಅಲ್ಲಿಯ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅವ ಕ್ರಿಶ್ಚಿಯನ್ ಕನ್ವರ್ಟೆಡ್ ಅಂತ ಹೇಳ್ತಾ ಇದ್ದಾರೆ. ಹಂಗಾದ್ರೆ ಧರ್ಮಸ್ಥಳದೊಳಗೆ ಏನೂ ಸಿಗ್ಲಿಲ್ಲ. ಹಂಗಂದ್ರೆ ಇದೊಂದು ಷಡ್ಯಂತ್ರ ಅನ್ನದೆ ಮತ್ತೇನು ಅನ್ನೋದು ಇದಕ್ಕೆ? ಹಾಗಾದ್ರೆ ಇವನ ಹಿಂದೆ ಯಾರಿದ್ದಾರೆ? ಈ ಅನಾಮಿಕನ ಹಿಂದೆ ಯಾರ್ಯಾರಿದ್ದಾರೆ? ಇದಕ್ಕೆಲ್ಲ ಕಾರಣೀಕರ್ತರು ಯಾರು ಅಂತ ಬಯಲಿಗೆಳಿಬೇಕಾದಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ.